ಭಕ್ತಿ ಮತ್ತು ಶ್ರದ್ಧೆಯಿಂದ ರಾಮಾಯಣವನ್ನು ಓದಿದರೆ ಅಥವಾ ಕೇಳಿದರೆ ಹಿಂದಿನ ಜನ್ಮಗಳಲ್ಲಿ ಅಥವಾ ಇಹ ಜನ್ಮದಲ್ಲಿ ಮಾಡಿದ ಪಾಪಗಳು ಕ್ಷಯವಾಗುತ್ತವೆ. ಇದು ಕೇವಲ ಕಥೆಯಲ್ಲ, ನಮ್ಮ ಆತ್ಮ ಉದ್ಧಾರವಾಗುವ ಮತ್ತು ಪರಮಾತ್ಮನನ್ನು ಹೊಂದುವ ಭಕ್ತಿಯ ಶ್ರೇಷ್ಠ ಮಾರ್ಗವಾಗಿದೆ. ಬಾಲಕಾಂಡದ ನಲವತ್ತನೆಯ ಸ್ವರ್ಗ. ಸಗರಪುತ್ರರು ವಿನಾಶ ಹೊಂದುವರೆಂಬುದನ್ನು ಸೂಚಿಸಿ ಬ್ರಹ್ಮನು ದೇವತೆಗಳನ್ನು ಸಮಾಧಾನಗೊಳಿಸಿದುದು. ಸಗರನ ಮಕ್ಕಳು ಭೂಮಿಯನ್ನು ಅಗೆಯುತ್ತಾ ಕಪಿಲ ಮಹರ್ಷಿಗಳ ಬಳಿಗೆ ಹೋದುದು. ಕಪಿಲರು ಕುಪಿತರಾಗಿ ಸಗರನ ಮಕ್ಕಳನ್ನು ದಹಿಸಿದುದು. ದೇವತೆಗಳ ಮಾತುಗಳನ್ನು ಕೇಳಿ ಭಗವಂತನಾದ ಚತುರ್ಮುಖ ಬ್ರಹ್ಮನು ಯಮನಂತೆಯೇ ಸರ್ವವನ್ನು ವಿನಾಶ ಮಾಡುವ ಸಾಮರ್ಥ್ಯವುಳ್ಳ ಸಗರಪುತ್ರರ ಅಪ್ರತಿಮ ಪರಾಕ್ರಮದಿಂದ ಭ್ರಾಂತರಾದ ಮತ್ತು ಭೀತರಾದ ದೇವತೆಗಳಿಗೆ ಹೇಳಿದನು. ದೇವತೆಗಳೇ, ನೀವು ಭಯಪಡುವ ಕಾರಣವಿಲ್ಲ. ಸರ್ವತ್ರ ವ್ಯಾಪ್ತಳಾಗಿರುವ ಈ ಭೂದೇವಿಯು ಜ್ಞಾನಪ್ರಭು, ಬುದ್ಧಿನಿಯಾಮಕನು, ರಮಪತಿಯೂ ಆದ ವಾಸುದೇವನ ಮಹಿಷಿಯಾಗಿದ್ದಾಳೆ. ಭಗವಂತನಾದ ಪ್ರಭುವಾದ ವಾಸುದೇವನೇ ಕಾಪಿಲ ರೂಪವನ್ನು ಧರಿಸಿ ಈ ಭೂದೇವಿಯನ್ನು ಯೋಗಬಲದಿಂದ ಧರಿಸಿರುವವನು. ಅಪ್ರತಿಮ ಪರಾಕ್ರಮಿಗಳಾಗಿರುವ ಸಗರನ ಅರವತ್ತು ಸಾವಿರ ಮಕ್ಕಳು ಕಪಿಲ ಮಹರ್ಷಿಗಳ ಕೋಪಾಗ್ನಿಯಿಂದ ಭಸ್ಮೀಭೂತರಾಗುತ್ತಾರೆ. ಮೇಲಾಗಿ ಪೃಥ್ವಿಯ ಅಗೆತವೆಂಬುದು ಪ್ರತಿಯೊಂದು ಕಲ್ಪದಲ್ಲಿಯೂ ಆಗುತ್ತಲೇ ಇರುತ್ತದೆ. ಇದು ಸನಾತನವಾದುದು. ಅಗೆತದ ಕಾರಣದಿಂದಾಗಿ ಅಲ್ಪಾಯುಗಳಾದ ಸಗರನ ಮಕ್ಕಳು ವಿನಾಶವಾಗುವರೆಂಬುದು ಸನಾತನವಾದುದು. ಪ್ರತಿಯೊಂದು ಕಲ್ಪದಲ್ಲಿಯೂ ನಡೆಯುತ್ತಲೇ ಇರುತ್ತದೆ. ಆದುದರಿಂದ ನೀವಾರೂ ಭ್ರಾಂತರಾಗುವ ಅಥವಾ ಶೋಕಪಡುವ ಕಾರಣವಿಲ್ಲ. ರಾಮ, ಶತ್ರುಗಳ ಅಹಂಕಾರವನ್ನು ದಮನ ಮಾಡುವ ಸಾಮರ್ಥ್ಯವುಳ್ಳ ಮೂವತ್ಮೂರು ದೇವತೆಗಳು ಅಂದರೆ ಹನ್ನೊಂದು ರುದ್ರರು, ಹನ್ನೆರಡು ಆದಿತ್ಯರು, ಎಂಟು ವಸುಗಳು, ಎರಡು ಅಶ್ವಿನಿ ದೇವತೆಗಳು, ಇವರುಗಳೇ ಮೂವತ್ಮೂರು ದೇವತೆಗಳು. ಪಿತಾಮಹನ ಮಾತುಗಳನ್ನು ಕೇಳಿ ಪರಮ ಸಂತುಷ್ಟರಾಗಿ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಇತ್ತಲಾಗಿ ಸಗರ ಪುತ್ರರು ಭೂಮಿಯನ್ನು ಅಗೆಯುತ್ತಲೇ ಇದ್ದರು. ಮಹಾತ್ಮರಾದ ಸಗರನ ಮಕ್ಕಳಿಂದ ಭೂದೇವಿಯು ಭಗ್ನವಾಗುತ್ತಿರಲು ಅಶುಭ ಸೂಚಕವಾದ ಸಿಡಿಲಿಗೆ ಸಮನಾದ ಘೋರ ಶಬ್ದವು ಕೇಳಿಬಂತು. ಮೊದಲು ಕುದುರೆಯನ್ನು ಹುಡುಕಲು ಭೂಮಂಡಲವೆಲ್ಲವನ್ನೂ ಪ್ರದಕ್ಷಿಣೆ ಮಾಡಿ ಕುದುರೆಯನ್ನು ಕಾಣದೆ ಅನಂತರ ಭೂಮಿಯನ್ನು ಅರವತ್ತು ಸಾವಿರ ಯೋಜನ ಪರ್ಯಂತವಾಗಿ ಅಗೆದು ಅಲ್ಲಿಯೂ ಕುದುರೆಯನ್ನು ಕಾಣದೆ ಅಶುಭ ಸೂಚಕವಾದ ಘೋರ ಶಬ್ದವನ್ನು ಕೇಳಿದ ಸಗರನ ಮಕ್ಕಳು ತಮ್ಮ ತಂದೆಯ ಬಳಿಗೆ ಹೋಗಿ ಹೇಳಿದರು.
ತಂದೆಯೇ, ನಿನ್ನಿಂದ ಆಜ್ಞಾಪ್ತರಾದ ನಾವು ಅಶ್ವವನ್ನು ಮತ್ತು ಅಶ್ವಪಹಾರಕನನ್ನೂ ಹುಡುಕುವ ಸಲುವಾಗಿ ಅಖಂಡ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿದೆವು. ಪೃಥ್ವಿಯ ಮೇಲೆ ಅಶ್ವವು ಸಿಕ್ಕದೇ ಇದ್ದುದರಿಂದ ಭೂಮಿಯನ್ನಗೆಯಲು ಪ್ರಾರಂಭಿಸಿದೆವು. ನಾವು ಹಾಗೆಯೇ ಅಗೆಯುತ್ತಿದ್ದಾಗ ಬಲಿಷ್ಠರಾದ ಅನೇಕ ದೇವ ದಾನವ ರಾಕ್ಷಸರು, ಪಿಶಾಚ ಉರಗ ಕಿನ್ನರರು ವಿನಾಶ ಹೊಂದಿದರು. ಅರವತ್ತು ಸಾವಿರ ಯೋಜನಗಳಷ್ಟು ಭೂಮಿಯನ್ನಗೆದರೂ ನಮಗೆ ಆ ಅಶ್ವವಾಗಲಿ ಅಶ್ವದ ಅಪಹಾರಕನಾಗಲಿ ಸಿಕ್ಕಲಿಲ್ಲ. ಇನ್ನು ಮುಂದೆ ನಾವು ಅಶ್ವಾಹರಣಕ್ಕೆ ಯಾವ ಉಪಾಯವನ್ನು ಮಾಡಬೇಕೆಂಬುದನ್ನು ಪರ್ಯಾಲೋಚಿಸಿ ಹೇಳು. ನೀನು ಹೇಳಿದಂತೆ ಮಾಡಲು ಸಿದ್ಧರಾಗಿರುವೆವು. ನಿನಗೆ ಮಂಗಳವಾಗಲಿ. ತಾನು ಹೇಳಿದ ಕಾರ್ಯದಲ್ಲಿ ಕೃತಕೃತ್ಯರಾಗದೆ ಹಿಂದಿರುಗಿ ಬಂದ ಮಕ್ಕಳ ಮಾತುಗಳನ್ನು ಕೇಳಿ ರಾಜಸತ್ತಮನಾದ ಸಗರನು ಕೋಪಾವಿಷ್ಟನಾಗಿ ಹೇಳಿದನು. ರಾಜಕುಮಾರರೇ, ನೀವುಗಳೀಗಲೇ ಹೋಗಿ ಭೂಮಿಯನ್ನು ಪುನಃ ಅಗೆಯಿರಿ, ವಸುಧಾತಲವನ್ನೇ ಭೇದಿಸಿರಿ. ಅಲ್ಲಿಯಾದರೂ ನಮ್ಮ ಅಶ್ವವು ಅಶ್ವಪಹಾರಕನೂ ಸಿಕ್ಕಬಹುದು. ಅಶ್ವಪಹಾರಿಯನ್ನು ಹುಡುಕಿ ಕೃತಾರ್ಥರಾಗಿ ಹಿಂದಿರುಗಿ. ನಿಮಗೆ ಮಂಗಳವಾಗಲಿ. ರಾಮ ಮಹಾತ್ಮನಾದ ಸಗರನ ಮಾತನ್ನು ಅಂಗೀಕರಿಸಿ ಸಗರನ ಮಕ್ಕಳು ಪುನಃ ಭೂಮಿಯನ್ನು ಭೇದಿಸುತ್ತಾ ರಸಾತಲದ ಕಡೆಗೆ ಧಾವಿಸಿದರು. ಹಾಗೆ ಅಗೆಯುತ್ತಿದ್ದ ಸಮಯದಲ್ಲಿ ಭೂಮಿಯನ್ನು ತನ್ನ ತಲೆಯಲ್ಲಿ ಧರಿಸಿದ್ದ ಪರ್ವತೋಪಮವಾದ ವಿರೂಪಾಕ್ಷವೆಂಬ ದಿಗ್ಗಜರನ್ನು ಕಂಡರು. ಗಿರಿ ದುರ್ಗ ಪರ್ವತಗಳಿಂದಲೂ ವನಗಳಿಂದಲೂ ನಿಬಿಡವಾದ ವಿಶಾಲವಾದ ಈ ಪೃಥ್ವಿಯನ್ನು ವಿರೂಪಾಕ್ಷವೆಂಬ ಮಹಾದಿಗ್ಗಜವು ಶಿರಸ್ಸಿನಿಂದ ಧರಿಸಿರುವುದು. ಈ ಮಹಾಗಜವು ಅನವರತವಾದ ಭೂಧಾರಣೆಯಿಂದ ಆಯಾಸಪಟ್ಟು ಒಂದು ಕ್ಷಣವಾದರೂ ವಿಶ್ರಾಂತಿ ಹೊಂದುವ ಆಶಯದಿಂದ ತಲೆಯನ್ನು ಯಾವ ಸಮಯದಲ್ಲಿ ಅಲ್ಲಾಡಿಸುವುದೋ ಆಗಲೇ ಭೂಮಿಯ ಕಂಪನವಾಗುವುದು. ಸಗರಪುತ್ರರು ದಿಶಾಪಾಲನಾದ ವಿರೂಪಾಕ್ಷ ಮಹಾಗಜವನ್ನು ಪ್ರದಕ್ಷಿಣೆ ಮಾಡಿ ಯಥಾವಿಧಿಯಾಗಿ ಪೂಜಿಸಿ ಕುದುರೆಗಾಗಿ ಪುನಃ ರಸಾತಲವನ್ನು ಭೇದಿಸುತ್ತಾ ಮುಂದೆ ನಡೆದರು. ಪೂರ್ವ ದಿಕ್ಕಿನ ಭೂಭಾಗವನ್ನೆಲ್ಲ ಪೂರ್ಣವಾಗಿ ಅಗೆದು ಮುಗಿಸಿದ ನಂತರ ಸಗರನ ಮಕ್ಕಳು ದಕ್ಷಿಣ ದಿಕ್ಕಿನ ಭೂಭಾಗವನ್ನು ಅಗೆಯಲು ಪ್ರಾರಂಭಿಸಿದರು. ಅಲ್ಲಿ ಅವರು ಮಹಾತ್ಮನಾದ ಮಹಾಪರ್ವತ ಸದೃಶನಾದ ತಲೆಯ ಮೇಲೆ ಭೂಮಿಯನ್ನು ಧರಿಸಿದ್ದ ಮಹಾಪದ್ಮವೆಂಬ ಹೆಸರಿನ ಮಹಾಗಜವನ್ನು ಕಂಡು ವಿಸ್ಮಿತರಾದರು. ಆ ಆನೆಗೂ ಸಗರನ ಮಕ್ಕಳು ಪೂಜಾ ಪ್ರದಕ್ಷಿಣೆಗಳನ್ನು ಯಥಾವಿಧಿಯಾಗಿ ಮಾಡಿ ಭೂಮಿಯ ದಕ್ಷಿಣ ಭಾಗವನ್ನು ಪೂರ್ಣವಾಗಿ ಅಗೆದು ಮುಗಿಸಿ ಪಶ್ಚಿಮ ದಿಕ್ಕನ್ನಗೆಯಲು ಉಪಕ್ರಮಿಸಿದರು. ಆ ದಿಕ್ಕಿನಲ್ಲಿ ಮಹಾಕಾರವುಳ್ಳ ಪರ್ವತೋಪಮವಾದ ಸೌಮನಸವೆಂಬ ದಿಗ್ಗಜವನ್ನು ಮಹಾಬಲರಾದ ಸಗರನ ಮಕ್ಕಳು ಕಂಡರು.
ಸೌಮಾನಸ ದಿಗ್ಗಜವನ್ನು ಪೂಜಾ ಪ್ರದಕ್ಷಿಣೆಗಳಿಂದ ಯಥಾವಿಧಿಯಾಗಿ ಪೂಜಿಸಿ ಪಶ್ಚಿಮ ದಿಕ್ಕನ್ನು ಅಗೆದು ಪೂರೈಸಿ ಭೂಮಿಯ ಉತ್ತರ ಭಾಗವನ್ನಗೆಯಲು ಉಪಕ್ರಮಿಸಿದರು. ಅಲ್ಲಿ ಹಿಮದಂತೆ ಬಿಳುಪಾದ ರೂಪಕಾಂತಿಯಿಂದ ಕೂಡಿದ್ದ ಮಂಗಳಕರವಾದ ಶರೀರ ಲಕ್ಷಣವುಳ್ಳ ಭೂಲೋಕವನ್ನು ಉತ್ತರ ದಿಕ್ಕಿನಲ್ಲಿ ಧರಿಸಿರುವ ಭದ್ರವೆಂಬ ದಿಗ್ಗಜವನ್ನು ಕಂಡರು. ಆ ಮಹಾಗಜವನ್ನು ಸ್ಪರ್ಶಿಸಿ ಪೂಜಿಸಿ ಪ್ರದಕ್ಷಿಣೆ ಮಾಡಿದ ನಂತರ ಉತ್ತರ ದಿಕ್ಕಿನ ಭೂಮಿಯನ್ನು ಸಂಪೂರ್ಣವಾಗಿ ಅಗೆದು ಮುಗಿಸಿದರು. ಅಲ್ಲಿಯೂ ಅಶ್ವವನ್ನಾಗಲಿ ಅಶ್ವಾಪಹಾರಿಯನ್ನಾಗಲಿ ಕಾಣದೆ ರೋಷಾವಿಶಿಷ್ಟರಾಗಿ ಪ್ರಸಿದ್ಧವಾದ ಈಶಾನ್ಯ ದಿಕ್ಕಿಗೆ ಹೋಗಿ ಅಲ್ಲಿ ಭೂಮಿಯನ್ನು ಅಗೆಯತೊಡಗಿದರು. ರಾಘವ, ಅತಿ ವೇಗಶಾಲಿಗಳಾದ ಮಹಾಬಲರಾದ ಮಹಾತ್ಮರಾದ ಸಗರನ ಪುತ್ರರು ಈಶಾನ್ಯ ದಿಕ್ಕಿನಲ್ಲಿ ಸನಾತನನಾದ ಕಪಿಲರೂಪಧಾರಿಯಾದ ವಾಸುದೇವನನ್ನು ಕಂಡರು. ಕಪಿಲ ಮಹರ್ಷಿಗೆ ಹತ್ತಿರದಲ್ಲಿಯೇ ಅತ್ತಲಿತ್ತ ಸಂಚರಿಸುತ್ತಿದ್ದ ಅಶ್ವಮೇಧಾಶ್ವವನ್ನು ಕಂಡರು. ಕುದುರೆಯನ್ನು ಕಂಡೊಡನೆಯೇ ಅವರ ಸಂತೋಷಕ್ಕೆ ಪಾರವಿಲ್ಲವಾಯಿತು. ಆದರೆ ರಘುನಂದನ, ಅವರ ಆ ಆನಂದವು ಹೆಚ್ಚು ಕಾಲ ಉಳಿಯಲಿಲ್ಲ. ಕುದುರೆಯ ಸಮೀಪದಲ್ಲಿದ್ದ ಕಪಿಲ ಮುನಿಯೇ ಅಶ್ವಾಪಹಾರಕನು, ಯಜ್ಞಘಾತುಕನು ಎಂದು ಭ್ರಮಿಸಿದ ಅವರು ಕೋಪದಿಂದ ಹಿಗ್ಗಿದ ಕಣ್ಣುಗಳಿಂದ ಕಪಿಲನನ್ನು ದುರದುರನೆ ನೋಡುತ್ತಾ ತಮ್ಮ ಕೈಲಿದ್ದ ಗುದ್ದಲಿ, ನೇಗಿಲು, ಮರ ಮತ್ತು ಕಲ್ಲುಗಳನ್ನು ಮೇಲೆತ್ತಿ ನಿಲ್ಲು ನಿಲ್ಲು ಎಂದು ಕೂಗಿಕೊಳ್ಳುತ್ತಾ ಮಹರ್ಷಿಯ ಸಮೀಪಕ್ಕೆ ಧಾವಿಸಿದರು. ದುಷ್ಟಬುದ್ಧಿಯೇ, ನೀನೇ ನಮ್ಮ ಅಶ್ವಮೇಧಾಶ್ವದ ಅಪಹಾರಕನು. ಯಜ್ಞದೀಕ್ಷೆಯಲ್ಲಿರುವ ಮಹಾತ್ಮನಾದ ಸಗರನ ಮಕ್ಕಳಾದ ನಾವು ನಿನ್ನನ್ನು ಹುಡುಕಲೆಂದೇ ಬಂದಿರುತ್ತೇವೆ. ಸಗರಪುತ್ರರ ಘೋರ ಶಬ್ದದಿಂದಾಗಿ ಮಹರ್ಷಿಯು ಯೋಗ ಮುದ್ರೆಯಿಂದ ವಿಮುಖನಾಗಿ ಅವರ ದುಷ್ಟವಾದ ಕೂಗಾಟವನ್ನು ಕೇಳಿ ಉಗ್ರ ಮೂರ್ತಿಯಾದನು. ಅಮಿತವಾದ ತೇಜಸ್ಸಿನಿಂದಲೂ ಮತ್ತು ಉಗ್ರವಾದ ಕೋಪದಿಂದಲೂ ಕೂಡಿದ್ದ ಅವನೊಮ್ಮೆ ಹೂಂಕರಿಸಿದನು. ಅಪರಿಮಿತವಾದ ತೇಜಸ್ಸಿನಿಂದ ಕೂಡಿದ್ದ ಮಹಾತ್ಮನಾದ ಕಪಿಲನ ಹೂಂಕಾರ ಮಾತ್ರದಿಂದಲೇ ಸಗರನ ಅರವತ್ತು ಸಾವಿರ ಮಕ್ಕಳು ನಿಮಿಷ ಮಾತ್ರದಲ್ಲಿ ಭಸ್ಮರಾಶಿಯಾಗಿ ಬಿಟ್ಟರು. ಇಲ್ಲಿಗೆ ನಲವತ್ತನೆಯ ಸ್ವರ್ಗವು ಮುಗಿಯಿತು. ಮುಂದೆ ಬಾಲಕಾಂಡದ ನಲವತ್ತೊಂದನೆಯ ಸ್ವರ್ಗ. ಸಗರನ ಆಜ್ಞೆಯಂತೆ ಅಶುಮಂತನು ರಸಾತಲಕ್ಕೆ ಹೋಗಿ ಕುದುರೆಯನ್ನು ತಂದುದು. ಮಕ್ಕಳ ನಿಧನ ವಾರ್ತೆಯನ್ನು ತಿಳಿದು ಸಗರನು ಶೋಕಾಕುಲನಾಗಿ ಯಜ್ಞವನ್ನು ಪೂರ್ಣ ಮಾಡಿದುದು.